Akhada big fight ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಇಲ್ಲಿ ಫಣೀಂದ್ರ ಅವರು ಇನ್ನೊಂದು ಪ್ರಶ್ನೆ ಬರುತ್ತೆ ಇಲ್ಲಿ ನಮ್ಮದು. ಈಗ ಈ ಒಂದು ಅಸ್ಥಿಪಂಜರಗಳು ಸಿಕ್ಕಾಗ, ಅಸ್ಥಿಪಂಜರ ಸಿಕ್ಕಾಗ ಯಾರೋ ದೂರು ಕೊಟ್ಟಿಲ್ಲ, ಮತ್ತೊಂದು ಅನಾಥ ಶವನೇ ಇರಲಿ, ಇದು ಕೊಲೆ ಆಗಿದೆ ಅಂತ ಹೇಳೋದು ನಿಮಗೆ ಬೋನ್ಗೆ ಪೆಟ್ಟಾಗಿದ್ದರೆ ಮಾತ್ರ ಸಾಧ್ಯನಾ, ಅಥವಾ ಬರೀ ನೀವು ಅಸ್ಥಿಪಂಜರದ ಪರೀಕ್ಷೆ ಮಾಡುವುದರಿಂದ ಕೊಲೆ ಆಗಿದೆ, ಯಾರೋ ಬಂದಿರ್ತಾರೆ, ಅನೇಕರು ಧಾರ್ಮಿಕ ಸ್ಥಳಗಳಲ್ಲಿ ಸತ್ತು ಹೋಗೋದು ನಂಬಿಕೆ ಇದೆ ಅವರಿಗೆ, ಅನೇಕರಿಗಿದೆ ಅದು. ಕೆಲವರು ಕಾಶಿಲಿ ಹೋಗಿ ಅಲ್ಲೇ ಜೀವ ಹೋದರೆ ಸಾಕಪ್ಪ ಅಂತ ಕೆಲವರು ಮಾತಾಡೋದು ನಾನು ಕೇಳಿದ್ದೀನಿ. ಅದೇ ರೀತಿಲಿ ಇಂಥ ಸ್ಥಳಗಳಲ್ಲಿ ನದಿಲಿ ಮುಳುಗೆ ಸತ್ತಿರಬಹುದು. ಯಾಕೆಂದರೆ ನಮಗೆ ಈಗ ಆ ವ್ಯಕ್ತಿ ಹೇಳಿದ್ದೇನು ಅಂದರೆ ಆ್ಯಸಿಡ್ ಹಾಕಿ ಸುಟ್ಟಿದ್ರು, ಅವರ ಗುಪ್ತಾಂಗಗಳಲ್ಲಿ ಗಾಯದ ಕಲೆಗಳನ್ನ ನಾನು ನೋಡಿದ್ದೀನಿ, ಕುತ್ತಿಗೆ ಹಿಸ್ಕಿರ್ತಕ್ಕಂಥ ಮಾರ್ಕ್ಗಳಿದ್ದಿದ್ದು ನಾನು ನೋಡಿದ್ದೀನಿ ಅಂತ ವ್ಯಕ್ತಿ ಮಾತಾಡಬೇಕಾದ್ರೆ ಆ ವ್ಯಕ್ತಿ ಮಾತು ನಾಳೆ ದಿನ ಆ ಒಂದು ಅಸ್ಥಿಪಂಜರ ತೆಗೆದಾಗ ಮ್ಯಾಚ್ ಆಗಬೇಕು ಅಂದರೆ ನಿಮ್ಮ ಪಾತ್ರ ಬಹಳ ಬಹಳ ಕ್ರೂಷಿಯಲ್ ಇರುತ್ತೆ ಆ ಒಂದು ವಿಚಾರದಲ್ಲಿ. ಇದು ಹೇಗೆ ಅಂತ ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ ಫಣೀಂದ್ರ ಅವರೇ? ಫೈನ್ ಫೈನ್, ಸಂಪರ್ಕ ಸಾಧ್ಯವಾಗ್ತಿಲ್ಲ ನನಗೆ. ಇನ್ನೊಂದು ವಿಚಾರದಲ್ಲಿ ನಾನು ಇಲ್ಲಿ ಮಾತಾಡಬೇಕಾಗತ್ತೆ. ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ, ಯಾಕಂದರೆ ಈಗ ಆಲ್ರೆಡಿ ಒಬ್ಬ ವ್ಯಕ್ತಿ ಬಂದು ಹೇಳಿರೋದ್ರಿಂದ ಯಾರೇ ಈ ಕೊಲೆಗಳನ್ನು ಮಾಡಿರಲಿ ಮಾಡಿಸಿರಲಿ, ನನಗೆ ಗೊತ್ತಿಲ್ಲ, XYZ ಯಾರಾದರೂ ಆಗಿರಲಿ, ಅದು ಆ ವ್ಯಕ್ತಿಗಳು ಅಲರ್ಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ತುಂಬ ಅಲರ್ಟ್ ಆಗಿಬಿಡ್ತಾರೆ ಅವರು. ಸಾಮಾನ್ಯವಾಗಿ ಎಲ್ಲ ಬಾಡಿ ಹೂತಾಗಲೂ ಜೊತೆಲಿದ್ದರಾ, ಇವರ ಸಮಕ್ಷಮದಲ್ಲೇ ಈತ ಹೂತಿದ್ನ ನಮಗೆ ಗೊತ್ತಿಲ್ಲ, ಆ ವ್ಯಕ್ತಿ ಅದರ ಬಗ್ಗೆ ಹೇಳಿಲ್ಲ. ಅವ್ರು ಬಂದು ಎದುರುಗಡೆ ನಿಂತ್ಕೊಂಡು ಇಲ್ಲಿ ಗುಂಡಿ ತೋಡಿ ಅಂತ ಹೇಳಿ ನನ್ನ ಅದನ್ನು ಹೆಣನ ಹೂಳುವಂತೆ ಮಾಡಿದ್ರು. ಈ ವ್ಯಕ್ತಿ ಆ ಥರ ಹೇಳಿಲ್ಲ. ಹೂತಾಕ್ಬಿಡು ಅಂತ ಹೇಳಿದ್ರು, ನಾನು ಹೂತಾಕಿದ್ದೀನಿ ಅಂತ ಮಾತಾಡ್ತಾ ಇದ್ದಾನೆ. ಅವರಿಗೆ ಹೂತು ಹಾಕಿರುವ ಜಾಗ ಗೊತ್ತಾಗದೇ ಇದ್ದರೆ ಈ ಕೊಲೆಗೆ ಅದೊಂದು ಪ್ಲಸ್ ಪಾಯಿಂಟ್ ಆಗಬಹುದು. ಎಲ್ಲೆಲ್ಲ ನಾವು ಹೂಳಿಸಿದ್ವಿ ಅಂತೇಳಿ ಆ ರೀತಿ ಯಾರ್ಯಾರು ಆರ್ಡ್ರ್ ಮಾಡಿದ್ರೋ ಅವ್ರಿಗೆ ಆ ಜಾಗ ಗೊತ್ತೇ ಇಲ್ಲ ಅಂದರೆ ಅದೊಂದು ಪ್ಲಸ್ ಪಾಯಿಂಟ್ ಆಗುತ್ತೆ. ಈಗ ಫಣೀಂದ್ರ ಅವರು ಇದ್ದಾರೆ ನಮ್ಮ ಸಂಪರ್ಕದಲ್ಲಿ, ಫೊರೆನ್ಸಿಕ್ ಎಕ್ಸ್ಪರ್ಟ್ ಇದ್ದಾರೆ. ಫಣೀಂದ್ರ ಅವರೇ, ಈಗ ಈ ಕೇಸಲ್ಲಿ ನಿಮಗೆ ಅವನು ಕುತ್ತಿಗೆ ಎಸ್ಕಿರೋ ಮಾರ್ಕ್ ನಾನು ನೋಡಿದ್ದೀನಿ, ಅವ್ರಿಗೆ ಗುಪ್ತಾಂಗದಲ್ಲಿ ಒಂದಷ್ಟು ಮಾರ್ಕ್ಗಳಿದ್ವು, ಪರಚಿದ್ರು, ಆ್ಯಸಿಡ್ ಹಾಕಿದ್ರು, ಇದೆಲ್ಲ ಗೊತ್ತಿದೆ ಅಂತ ಬಂದಾಗ ಇದನ್ನು ಫಾರೆನ್ಸಿಕ್ ರಿಪೋರ್ಟಲ್ಲಿ 10 ವರ್ಷ, 15 ವರ್ಷ, 20 ವರ್ಷ ಆದಮೇಲೆ ತೋರ್ಸೋಕ್ಕೆ ಸಾಧ್ಯನಾ? ಆ ವ್ಯಕ್ತಿ ಹೇಳಿಕೆಗೆ ಮ್ಯಾಚ್ ಆಗಬೇಕಲ್ಲ.
ಸರ್, ಇದು ಪ್ಯೂರ್ಲಿ ಸಬ್ಜೆಕ್ಟಿವ್.
ಓಕೆ,
ಇದು ಎಲ್ಲ ಕೇಸಲ್ಲೂ ನೀವು ಹೇಳಿದ ಥರನೇ ಮಾಡ್ಲಿಕ್ಕೆ ಆಗತ್ತೆ ಇಲ್ಲ ಅಂತ ಹೇಳೋದಕ್ಕೆ this typically depends upon the environmental condition ಮತ್ತೆ ಅವ್ರು ಯಾವ ರೀತಿನಲ್ಲಿ ದೇಹನ ಮುಚ್ಚಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
Because ಅವ್ರ ದೇಹನ ಮುಚ್ಚಾಕ್ಬೇಕಾರೆ ಬರೀ ಡ್ಯಾಮೇಜ್ ಆಗಿರೋ ದೇಹನ ತಗೊಂಬಂದು ಮಣ್ಣು ಮಾಡ್ಬಿಟ್ಟಿದಾರ ಅಥವಾ ಸುಟ್ಟು ಹಾಕಿ ಮಾಡಿದಾರ, ಮತ್ತೆ ಎಲ್ಲ ಕೂಡ ಆ ಒಂದು ಎನ್ವಿರಾನ್ಮೆಂಟ್ ಟೆಂಪರೇಚರ್ ಬೇಸಿಸ್ ಮೇಲೆ ವ್ಯತ್ಯಾಸ ಬರುತ್ತೆ, ತುಂಬಾ ವ್ಯತ್ಯಾಸ ಬರುತ್ತೆ ಅದು.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಇವಾಗ ಇವರು ಹೇಳ್ತಿರೋ ಸ್ಟೇಟ್ಮೆಂಟ್ ಪ್ರಕಾರ ಎಲ್ಲ ಬಾಡಿಗಳಿಗೂ ಅದೇ ರೀತಿ ಕಾಣುತ್ತಾ ಅಥವಾ ಚೆಕ್ ಮಾಡ್ಬೋದಾ ಅಂತ ಕೇಳಿದ್ರೆ, that is highly unlikely.
ಹ್ಞೂ ಹ್ಞೂ ಹ್ಞೂ
It is purely subjective.
Fine fine fine. ನಾನೀಗ ಇದೀಗ ಉಮೇಶ್ ಸರ್ ಮಾತಾಡ್ತೀನಿ. ಉಮೇಶ್ ಸರ್, ಶ್ರದ್ಧಾನಂದ ಶಾಖ್ರಾ ಖಲೀಲಿ, ಶ್ರದ್ಧಾನಂದ ಶಾಖ್ರಾ ಖಲೀಲಿ ಕೇಸ್ ಕೇಳಿದ್ದೀವಿ. ಯಾರೋ ಮನೇಲಿ ಹೂತು ಬಿಟ್ಟಿದ್ರು. ಇನ್ನೆಲ್ಲೋ ಉತ್ತರ ಭಾರತದಲ್ಲಿ ಫಣೀಂದ್ರ ಕೋಲಿ ಅಂತೇಳಿ ಯಾವೊಬ್ಬ ಮನುಷ್ಯ ಅನೇಕ ಮಕ್ಕಳ ಅತ್ಯಾಚಾರ ಮಾಡ್ತಿದ್ದ. ತನ್ನ ಮನೆ ಯಾವುದೋ ಒಂದು ಪ್ರಪಾತದಲ್ಲಿ ಅವ್ರನ್ನ ಸಾಯಿಸಿ ಸಾಯಿಸಿ ಹಾಕಿಬಿಟ್ಟಿದ್ದ. ನೂರಾರು ಮಕ್ಕಳ ಅಸ್ಥಿ ಪಂಜರಗಳು ಸಿಕ್ಕಿದ್ವು. ಇದೆಲ್ಲ ಮಾತಾಡಿದೀವಲ್ವ ಸರ್? ಸೊ ಒಂದು ಮನೆ ಪ್ರಿಮೈಸಿಸ್ ಅಥವಾ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂಥ ಹೆಣಗಳು ತಗೊಂಡು ನಾವು ತನಿಖೆ ಮಾಡುವುದಕ್ಕೂ, ಈ ಥರ ಅಪರಿಚಿತ ಶವಗಳು ಯಾರೋ ಹೂತು ಬಿಡು ಅಂತ ಹೇಳಿದ್ರು, ಅದನ್ನು ತಗೊಂಡು ನಾವು ತನಿಖೆ ಮಾಡ್ತೀವಿ ಎಂದಾಗ, ಈ ಥರ 10 ವರ್ಷದ ಹಿಂದೆ ಒಂದು ಹೆಣ ಹೂತು ಬಿಟ್ಟಿದ್ದ, ಬರೀ ಅಸ್ಥಿ ಪಂಜರ ಸಿಕ್ಕಿತ್ತು, ಕೊಲೆಗಾರನ ನಾವು ಹಿಡಿದ್ವಿ ಅಂತ ಉದಾಹರಣೆಗಳು ಎಷ್ಟಿದೆ ಸರ್ ನಮ್ಮ ನಡುವೆ?
ನೋಡಿ, ಕೇಸ್ಗಳೇ ಒಂದು ಕೇಸ್ಗಿಂತ ಇನ್ನೊಂದು ಕೇಸ್ ಡಿಫರ್ ಆಗಿರುತ್ತೆ ರಮಾಕಾಂತ್.
ಓಕೆ.
ಈಗ ನಮಗೆ ಇವನು ಮಾಹಿತಿ ಕೊಟ್ಟಿರ್ತಕ್ಕಂಥದ್ದು, ನಾನು ಹಲವಾರು ಶವಗಳನ್ನ ಊತಾಕಿದ್ದೀನಿ ಅಂತ. ಅದು ಯಾವ ಸ್ಟೇಟಸ್ ಅಲ್ಲಿ ಇದ್ದೋ ಊತಾಕಿರುವಂತವು, ಏನಾಯ್ತು, ಇವನೇನಾದ್ರೂ ಅಕಸ್ಮಾತ್ ಅದ್ ವಿಟ್ನೆಸ್ ಆಗಿದ್ನ, ಎಲ್ಲಿಂದ ಎತ್ಕೊಂಡ್ ಬಂದ ಹೋಗ್ಲಿ, ಯಾವ ಜಾಗದಿಂದ ಆ ಬಾಡಿ ಬಿದ್ದಿತ್ತು, ಇದೆಲ್ಲ ಲೀಡ್ ಮಾಡ್ಬೇಕಾಗುತ್ತಲ್ಲ.
ಹ್ಞೂ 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 ಹ್ಞೂ
ಪ್ರತಿಯೊಂದನ್ನು ಈ ಬಾಡಿನೇ ನಾನು ಎತ್ಕೊಂಡ್ ಬಂದು ಇಲ್ಲಿ ಊತಾಕ್ದೆ, ಈ ಬಾಡಿನೇ ಇಲ್ಲಿ ಎತ್ಕೊಂಡ್ ಬಂದು ಊತಾಕ್ದೆ ಅಂತೇಳಿ ಎಲ್ಲಿಂದ ತಗೊಂಡ್ ಬಂದ, ಇದೆಲ್ಲ ಬೇಕಲ್ಲ.
ಹ್ಞೂ
ಅದನ್ನು ಇಲ್ಲಿ ಊತಾಕ್ಬಿಟ್ಟೆ ಅನ್ನೋ ಪ್ರಶ್ನೆ ಅಲ್ಲ, ಆ ಬಾಡಿ ಎಲ್ಲಿ ಬಿದ್ದಿತ್ತು, ಯಾರು ತಗೊಂಡ್ ಬಂದ್ರು ಆ ಬಾಡಿನ, ಯಾವ ಗಾಡಿನಲ್ಲಿ ತಗೊಂಡ್ ಬಂದ್ರು, ಎಲ್ಲೋ ಇವನೇ ಹೋಗಿಲ್ಲ ಅಂದ್ರೆ ಹೇಳ್ಬೇಕು, ಎಲ್ಲ ಹುಡ್ಕಾಡ್ಬೇಕು ಕಾಡಲ್ಲೆಲ್ಲ, ಇಂಥ ಕಡೆ ಯಾರೊಬ್ಬ ಸತ್ತೋಗ್ಬಿಟ್ಟಿದ್ದಾನೆ, ಆಯ್ತು ಎಲ್ಲಿ ಸತ್ತೋಗಿದ್ದಾನೆ, ಇಂಥ ಕಡೆ ಸತ್ತ, ಆಯ್ತು ಹೋಗು ಊತಾಕ್ಬಿಡೋಗು ಅಂತ ಯಾರೋ ಒಬ್ರು ಆದೇಶ ಮಾಡ್ಬೇಕಲ್ಲ.
ಹ್ಞೂ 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 ಹ್ಞೂ
ಅಂದ್ರೆ ಹುಡ್ಕಾಡೋಕೆ ಯಾರಾದ್ರೂ ಒಬ್ರು ಇರ್ಬೇಕಲ್ಲ. ಇದು ಇನ್ಫಾರ್ಮೇಶನ್ಗಳನ್ನ ಸುಮ್ನೆ ನೀವು ಒಬ್ಬನು ಕೊಟ್ಬಿಡಲ್ವಲ್ಲ, ಅವ್ರು ಬೇರೆ ಬೇರೆಯವ್ರಿಗೆಲ್ಲ ಹೇಳ್ತಾರಲ್ಲ ಸಾರ್ವಜನಿಕರು ಕಂಡ್ರೆ.
ಹ್ಞೂ ಹ್ಞೂ
ಅವರು ಪೊಲೀಸರು ಫೋನ್ ಮಾಡ್ತಾರೆ, ಕಂಟ್ರೋಲ್ ರೂಮ್ ಫೋನ್ ಮಾಡ್ತಾರೆ, ಸಾರ್ವಜನಿಕರು ಗೊತ್ತಾಗ್ತದೆ ಇಂಥ ಕಡೆ ಅನ್ಬಿಟ್ಟು ಹಂಗೆ ಗೌಪ್ಯೋಗ ಆಗ್ಬಿಡುದಿಲ್ಲ. ಅದು ಯಾರಿಗಾದ್ರೂ ಗೊತ್ತಾದೇ ಆಗುತ್ತಲ್ಲ ಈ ಬಾಡಿ ಒಂದ್ ಮನುಷ್ಯನ್ ಬಿದ್ದಿರುವಂತದ್ದು.
ಹ್ಞೂ ಓಕೆ
ಆ ಕಾರಣಕ್ಕೋಸ್ಕರನೇ ಯಾರ್ ತಂದ್ರು, ಎಲ್ಲಿಂದ ತಂದ್ರು, ಯಾವ್ದೇ ಒಂದು ಬಾಡಿನ ಅಲ್ಲಿ ಊತಾಕಿದ್ದೀನಿ ಅಂತ ಅಂದ್ರೆ ಯಾರು ತಗೊಂಡ್ ಬಂದ್ರದ್ನ, ಎಲ್ಲಿ ಬಿದ್ದಿತ್ತದು ಅನ್ನೋದು ಇವನೇ ಹೇಳ್ಬೇಕಲ್ಲ.
ಓಕೆ.
ಅಷ್ಟಕ್ಕೆ ನಿಂತೋಗ್ಬಿಡಲ್ಲ, ಇಲ್ಲಿತ್ತು ಇಲ್ಲಿ ಊತಾಕ್ಬಿಟ್ಟೆ ನಾನು ಅಂತ ಅನ್ನುವಂಥದ್ನ.
ಹ್ಞೂ
ಅದು ಪೂರಕವಾಗಿ ಇವನಿಗೆ ಯಾರು ಹೇಳಿದ್ರು, ಅದನ್ನ ಎಲ್ಲಿಂದ ತಗೊಂಡ್ ಬಂದ, ಎಲ್ಲಿ ಸತ್ತಿ ಮಲಗಿದ್ದ ಅವನು, ಇದನ್ನೆಲ್ಲಾ ಲೀಡ್ ಮಾಡ್ಬೇಕಾಗುತ್ತೆ.
ಹ್ಞೂ ಹ್ಞೂ
ಅವನು ಸುಮ್ನೆ ಬತ್ತ ಎತ್ಕೊಂಡ್ ಬಂದು ಇಲ್ಲೊಂದ್ ಸ್ಕೆಲಿಟನ್ ತಲೆಬುರುಡೆ ತಗೊಂಡ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿ ಅಂತದಲ್ಲ ಇದು.
ಓಕೆ.
ಇವನಿಗೆ ಮಹತ್ತರವಾದಂತ ಜವಾಬ್ದಾರಿ ಇದೆ. ಈ ಜವಾಬ್ದಾರಿಯಿಂದ ನುಣ್ಚ್ಕೊಳಕ್ ಆಗುದಿಲ್ಲ. ನುಣ್ಚ್ಕೊಂಡ್ರೆ ಪೊಲೀಸರುಗಳು ಪ್ಯಾಕ್ ಮಾಡಿ ಜೈಲ್ ಕಳಿಸ್ಬಿಡ್ತಾರೆ, ಕಳಿಸ್ಬೋದು.
ಅಲ್ಲ ಸರ್, ಈಗ ಪೊಲೀಸರು ಇಲ್ಲಿ ಸರ್ ಈಗ ಉಮೇಶ್
ಯಾಕೆ ಅಂತಂದ್ರೆ ಸಾಕ್ಷಿನಾಶ, ಎವಿಡೆನ್ಸ್, ಡಿಸ್ಟ್ರಕ್ಷನ್ ಆಫ್ ಎವಿಡೆನ್ಸ್ ಇದು.
ಸರ್ ಇನ್ನೊಂದೇನಂದ್ರೆ, ಈಗ ಈ ವ್ಯಕ್ತಿ ಬಂದಲ್ಲ ಸರ್, ಬಂದವನೇ ಒಂದು ತಲೆಬುರುಡೆ ಕೊಟ್ಟಿದ್ದಾನೆ, ಒಂದೆರಡು ಮೂಳೆ ಕೊಟ್ಟಿದ್ದಾನೆ. ಈಗ ಇವನು ಹೂತು ಹಾಕಿರೋದು ಅದನ್ನು ತೆಗೀರಿ ಅಂತ ಹೇಳ್ತಿರೋದು ಒಂದು ಭಾಗ ಆಯಿತು, ತೆಗೀರಿ ಅದನ್ನು ರಿಪೋರ್ಟ್ ಕಳಿಸಿ. ಈ ಬಂದು ತಂದು ಕೊಟ್ಟಿದೆಯಲ್ಲಪ್ಪ, ಈ ತಲೆಬುರುಡೆ ಯಾರ್ದು, ಈ ಮೂಳೆ ಯಾರ್ದು, ಯಾವ ಗುಂಡಿನ ತಗೊಂಡು ಬಂದೆ ನೀನು, ಇದು ಯಾರು ಸಾವಿದು, ನಿನಗೆ ಗೊತ್ತಾಯಿದು, ಯಾರು ಹೇಳಿದ್ರು, ಈ ಮಾಹಿತಿನೂ ಕಲೆಕ್ಟ್ ಮಾಡ್ದಂಗಿಲ್ವಲ್ಲ ಸರ್, ಇದ್ಯಾಕೆ?
ಹೌದು ನೋಡಿ, ಅವನು ಇವಾಗ ಒಂದು ತಲೆಬುರುಡೆ ಮತ್ತೆ ಮತ್ತಿತರದ್ದು ಏನೇನೋ ತಗೊಂಡ್ ಬಂದು ಇಂಥ ಕಡೆ ಅಂತೇಳಿ ಪೊಲೀಸವ್ರಿಗೆ ಗೊತ್ತಾಯ್ತು, ಹೋದ್ರು, ಎಕ್ಸಿಬಿಷನ್ ಮಾಡಿಸಿದ್ರು, ಅದಕ್ಕೊಂದು ರಿಪೋರ್ಟ್ ತಯಾರು ಮಾಡಿದ್ರು, ಅದೊಂದು UDR unnatural death ಅಂತ ಆಯ್ತು.
ಹ್ಞೂ
ಈಗ ಅದ್ರ ತನಿಖೆ ಪ್ರಾರಂಭ ಆಗೋದಕ್ಕೆ SIT ಪ್ರಾರಂಭ ಆಗಿದೆ. ಅದೇ ಕೇಸ್ ಮೇಲೆ SITಗಳು ಫಾರ್ಮೇಶನ್ ಆಗಿದೆ.
ಹ್ಞೂ
ಇವನು ಹೇಳಿದ ಏನು ಇದ್ರ ಮೇಲೇನೆ ಇವಾಗ ಪತ್ತೆ ಕಾರ್ಯಕ್ರಮ ಮಾಡ್ಬೇಕಾಗ್ತದೆ.
ಹ್ಞೂ
ಈ ಪತ್ತೆ ಕಾರ್ಯಕ್ರಮ ಮಾಡುವುದರಲ್ಲೇನೆ ಪೊಲೀಸರುಗಳು ಅತ್ಯಂತ ಯಶಸ್ವಿಯಿಂದ ಮಾಡ್ತಾರೆ, ಮಾಡುದಿಲ್ಲ ಅಂತ ಅನ್ನೋಂಗಿಲ್ಲ.
ಹ್ಞೂ ಹ್ಞೂ
ಬಟ್ ಇವನ್ ಎಷ್ಟ್ರ ಮಟ್ಟಿಗೆ ಅವನು ಹೇಳ್ತಾನೆ, ಎಷ್ಟು ಮಟ್ಟಿಗೆ ನಿಂತ್ಕೊಳ್ತಾನೆ ಇವನು ಅನ್ನೋದು ಇಂಪಾರ್ಟೆಂಟ್ ಅಲ್ಲ.
ಹ್ಞೂ ಹ್ಞೂ
ಆಮೇಲೆ ಇಲ್ಲ ಇಲ್ಲ ನನ್ಗೆ ಎದುರಿಸ್ಬಿಡ್ತಾರೆ, ನನ್ಗೆ ಹಂಗ್ ಸಾಯಿಸ್ಬಿಡ್ತಾರೆ, ನಾನು ಎಲ್ಲೋ ಓಡೋಗ್ಬಿಟ್ಟಿದ್ದೆ, ಇವಾಗ ಬಂದಿದ್ದೀನಿ, ಆ ಪ್ರಶ್ನೆ ಎಲ್ಲ ಬರುದೇ ಇಲ್ಲ ಕಾನೂನಿನ ಕೆಳಗಡೆ.
ಹ್ಞೂ ಓಕೆ.
ಅವನಿಗೆ ಯಾವ ಮಟ್ಟದ ಇನ್ಫಾರ್ಮೇಶನ್ ಗೊತ್ತು, ಎಲ್ಲಿಂದ ತಂದ, ಏನು ಅರ್ಕಾವತಿ ಹೊಳೆಯಿಂದ ಎತ್ಕೊಂಬನ್ನ, ಇದರಿಂದ ಸಾರಿ ನದಿದಿ ಬಿದ್ದೋಗಿರ್ತಕ್ಕಂಥ ನೇತ್ರಾವತಿ ನದಿಯಿಂದ ತನ್ನ, ಇನ್ನೆಲ್ಲಿ ಯಾವ ಕಡೆ ತೇಲ್ತಾ ಇತ್ತು ದೇಹ, ಅದ್ ಯಾವ ಪರಿಸ್ಥಿತಿನಲ್ಲಿತ್ತು, ಅದನ್ನೆಲ್ಲಾನು ಲೆಕ್ಕ ಹಾಕೊಂಡು ಅವನು ಪ್ರತಿಯೊಂದು ಹಿಂಗ್ ಹಿಂಗ್ ಆಗಿತ್ತು ಅಂತ ನಾವು ಕೇಳಿದ್ರೆ ನಾವು ಮುಟ್ಟಾಳ್ರೆ.
ಹ್ಞೂ ನೇತ್ರಾವತಿ. ಹ್ಞೂ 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 ಹ್ಞೂ
ಯಾವನು ಅಷ್ಟು ಅದನ್ನು ಅಷ್ಟು ಸುಲಭಕ್ಕೆ ಯಾವನು ಜ್ಞಾಪಕ ಇಟ್ಕೊಳ್ಳೋಕ್ ಸಾಧ್ಯ ಇಲ್ಲ.
ಓಕೆ.
ನಾವು ಮಾಡಿ ಯೂರಿಯಾಡ್ಗಳಲ್ಲಿ ಸಾವಿರಾರು ಮಾಡಿದೀವಿ. ಇವಾಗ ಇಲ್ಲೊಂದಿತ್ತಲ್ಲ ಹೆಂಗಿತ್ತು, ಯಾವ
ಹ್ಞೂ ಓಕೆ, ಫೈನ್ ಫೈನ್. ಇದೀಗ ನಾನು ಫಣೀಂದ್ರ ಅವರಿದ್ದಾರೆ, ನಾನು ಮಾತಾಡ್ಸ್ಬಿಡ್ತೀನಿ. ಫಣೀಂದ್ರ ಅವರೇ, ನಾನು ಫೈನಲ್ ಕ್ವಶನ್ ನಿಮ್ಮನ್ನು ಬಿಟ್ಕೊಡ್ತೀನಿ, ನಾನು ಬೀಳ್ಕೊಡ್ತೀನಿ ನಾನು ನಿಮ್ಮನ್ನ. ಇಲ್ಲಿ ಇನ್ನೊಂದೇನೆಂದರೆ, ಇದೇ ಒಂದು ಕೊಲೆಗಳ ವಿಚಾರದಲ್ಲಿ ಒಂದು 30 ಬೇಸಿಗೆ ಕಾಲ, ಒಂದು 30 ಮಳೆಗಾಲ, ಅದರಲ್ಲಿ ಮಿನಿಮಮ್ 10ರಿಂದ 15 ಪ್ರವಾಹಗಳನ್ನು ಆ ಭಾಗ ಕಂಡಿರಬಹುದು, ಗುಡ್ಡ ಕುಸಿತವನ್ನು ಕಂಡಿರಬಹುದು. ಇನ್ನೂ ಚಾಲೆಂಜ್ ಆಗುತ್ತಾ ಒಬ್ಬ ಫೊರೆನ್ಸಿಕ್ ಎಕ್ಸ್ಪರ್ಟ್ಗೆ? ತುಂಬ ಮಳೆ, ತುಂಬ ಮಣ್ಣು ಸವೆತ, ತೀರಾ ಒಂದು ಶೀತ ವಾತಾವರಣ, ಅಥವಾ ತುಂಬ ಬಿರು ಬೇಸಿಗೆ, ಇನ್ನೂ ಚಾಲೆಂಜ್ ಆಗುತ್ತಾ ಇಂಥ ಸಂದರ್ಭಗಳಲ್ಲಿ ಅಂತ?
ಸರ್ ನೋಡಿ, ಇದು ಹೈಪೋಥಿಸಿಸ್ ಕ್ವಶನ್ ಇದು.
ಓಕೆ
ಎಷ್ಟೋ ಕೇಸ್ಗಳು ನೋಡಿದಾಗ ಒಂದು 100-200 ವರ್ಷ ಹಳೇದು ಕೂಡ ಅಸ್ಥಿ ಪಂಜರಗಳು ಸಿಕ್ಕಿದ್ದು ಅದು ಯಾವ್ದು ಅಂತ ಚೆಕ್ ಮಾಡಿರುವಂತ ಪ್ರಕರಣಗಳು ಕೂಡ ನೋಡಿದೀವಿ ನಾವು.
ಓಕೆ.
ಆದ್ರೆ ಈ ಒಂದು ಪ್ರಕರಣದಲ್ಲಿ ಆ ಒಂದು ಜಿಯೋಗ್ರಫಿಕಲ್ ಲೊಕೇಶನ್ ನೋಡಿದಾಗ ನೀವು
ಹ್ಞೂ
ಒಂದು ಅಲ್ಲಿ ಹೊರಗಡೆ ವಾತಾವರಣ ತುಂಬಾ ಬಿಸಿ ಇರುತ್ತಪ್ಪ ಅಂತ ನಾವು ಅನ್ಕೋಬಹುದು ನಾವು.
ಹ್ಞೂ ಹ್ಞೂ
ಆದ್ರೆ ಭೂಮಿ ಒಳಗಡೆ ಏನು ಒಂದು ಟೆಂಪರೇಚರ್ ಇರುತ್ತಲ್ಲ, ಅದು ಕೂಡ ಎಷ್ಟು ಅಡಿ ಆಳದಲ್ಲಿ ಅವರು ಹೂತಾಕಿದ್ರೆ ಅದು ಕೂಡ ಮ್ಯಾಟರ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
Because ಅದು ಒಳಗಡೆ ಹೋಗ್ತಾ ಹೋಗ್ತಾ ನಮಗೆ ಟೆಂಪರೇಚರ್ ಕಡಿಮೆ ಆಗ್ತಾ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಓಕೆ, ಸೊ ಹಾಗಾಗಿ so it's highly subjective question.
ಹ್ಞೂ
ಅಂದ್ರೆ ಥಿಯರಿಟಿಕಲಿ ಅದು ಎಷ್ಟು ಬೇಸಿಗೆ ಮಳೆ ಬಂದಿದ್ರು ಕೂಡ ಅಸ್ಥಿ ಪಂಜರ ಒಳಗಡೆ ಇರೋ ಕಾರಣಕ್ಕೋಸ್ಕರ ಅಷ್ಟೊಂದೇನು ಅದು ಅಫೆಕ್ಟ್ ಆಗಿಲ್ದಿರೋ ಸನ್ನಿವೇಶ ನೋಡ್ಕೊಂಡು ನಾವು we can still have some kind of scientific approach for this particular investigation.
ಹ್ಞೂ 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 ಹ್ಞೂ
But practically ಈ ಒಂದು ಕೇಸಲ್ಲಿ ಏನಾಗಿದೆ ಅಂದ್ಬಿಟ್ಟು ಅಂತ ಅದನ್ನ ತೆಗೆದು ಆಚೆ ತೆಗೆಯೋ ಪ್ರಯತ್ನ ಮಾಡಿದಾಗ ಮಾತ್ರನೇ ಅದು ಯಾವ ಕಂಡೀಷನ್ ಅಲ್ಲಿ ಇದೆ ಅಥವಾ ಯಾವ ಕಂಡೀಷನ್ ಅವ್ರು ಅದನ್ನ ಹೂತ್ ಹಾಕಿದ್ರು ಅದೆಲ್ಲ ಏನಿದೆ ಅದು ಅವಾಗ ಮಾತ್ರ ಗೊತ್ತಾಗೋ ಸಾಧ್ಯತೆ ಇರೋದು.
ಹ್ಞೂ ಹ್ಞೂ Okay.
Theoretically lot of things are possible, practically we must have to wait and see.
ಹ್ಞೂ Okay. ಅಂದರೆ ಈಗ ಒಂದು ಬಾಡಿ ಆ ಥರ ತೆಗೆದ ಮೇಲೆ ಅಥವಾ ಅಸ್ಥಿಪಂಜರ ತೆಗೆದ ಮೇಲೆ ಒಬ್ಬ ಫೊರೆನ್ಸಿಕ್ ಎಕ್ಸ್ಪರ್ಟ್ ತುಂಬ ತಜ್ಞರಿಗೆ ಒಂದು ಲ್ಯಾಬು ಎಲ್ಲ ಪರೀಕ್ಷೆ ಎಲ್ಲ ಮಾಡಿ ಒಂದು ರಿಪೋರ್ಟ್ ಕೊಡಲಿಕ್ಕೆ ಅಂದಾಜು ಒಂದು ತಿಂಗಳು ಬೇಕಾಗುತ್ತಾ, 2 ಮಂತ್ಸ್ ಬೇಕಾಗುತ್ತಾ, 6 ಮಂತ್ಸ್ ಬೇಕಾಗುತ್ತಾ, ಹೇಗೆ ಇದು ಅಂತ?
ಇಲ್ಲ, ಇದರಲ್ಲಿ ಸ್ಪೆಸಿಫಿಕ್ ಕ್ವಶನ್ ಏನಿರುತ್ತೆ ಅದನ್ನ ಮಾತ್ರ ನಾವು ಆನ್ಸರ್ ಮಾಡ್ತಾ ಹೋಗ್ಬೇಕಾಗುತ್ತೆ.
ಓಕೆ.
ಪೊಲೀಸ್ನವ್ರು ಇವಾಗ ಏನು ಅಸ್ಥಿ ಪಂಜರ ತೆಗಿತಿದ್ದಾರೆ, ತೆಗೆದ ನಂತರ ಅವ್ರಿಗೆ ಒಂದು ಪ್ರಶ್ನೆ ಇರುತ್ತೆ, ಅಂದ್ರೆ ಇದು ಯಾರ್ದು ಅಸ್ಥಿ ಪಂಜರ ಇದು, ಅಥವಾ ನ್ಯಾಚುರಲ್ ಡೆತ್ ಆಗಿ ಆಗಿರುವಂತಹ ಸೂಕ್ಷ್ಮಗಳಿದೆ, ಅಥವಾ ಅಬ್ನಾರ್ಮಲ್ ಆಗಿ ಅಥವಾ ಅನ್ಯಾಚುರಲ್ ಆಗಿ ಇದಕ್ಕೆ ಏನಾದ್ರು ಇಂಜುರಿ ಆಗಿ ಹೂತಾಕಿರುವಂತಹ ಒಂದು ಸೂಕ್ಷ್ಮಗಳು ಕಾಣಿಸ್ತಿದ್ಯಾ ಅಂತ ಅವ್ರ ಪ್ರಶ್ನೆ ಏನ್ ಕೇಳಿರ್ತಾರೆ.
ಹ್ಞೂ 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 ಹ್ಞೂ
ಅದನ್ನ ಆನ್ಸರ್ ಮಾಡ್ತಾ ಹೋದಾಗ I don't ಇದೆಲ್ಲ ತಿಂಗಳುಗಟ್ಟಲೆ ತಗೊಳ್ಳುವಂತ ಕೇಸ್ ಅಲ್ಲ ಇದು.
ಓಕೆ.
ಒಂದೊಂದು ಅಸ್ಥಿ ಪಂಜರಕ್ಕೆ ಒಂದು I can consider ಒಂದು 20ರಿಂದ 25 ದಿನ ಆ ಲೆಕ್ಕದಲ್ಲಿ ತಗೊಳ್ಳುವಂತ ಒಂದು ಪ್ರಕರಣ ಇದೆ.
ಹ್ಞೂ
ಅಂದ್ರೆ ಕೆಲವು ಕೇಸ್ಗಳಲ್ಲಿ ಏನ್ ಮಾಡ್ತಾರೆ, ಒಂದು 20-25 ಅಸ್ಥಿ ಪಂಜರಗಳನ್ನ ಒಟ್ಟಿಗೆ ಸಬ್ಮಿಟ್ ಮಾಡ್ಬಿಡ್ತಾರೆ.
ಓಕೆ
ಒಟ್ಟಿಗೆ ಸಬ್ಮಿಟ್ ಮಾಡಿದಾಗ ಅಷ್ಟು ರಿಪೋರ್ಟ್ಗಳನ್ನ ಒಟ್ಟಿಗೆ ಕೊಡ್ಬೇಕಿರುತ್ತೆ ಅವರು.
ಓಕೆ
ಆವಾಗ ಅದು ಟೋಟಲ್ ಟರ್ನ್ ಟೈಮು 3 ತಿಂಗಳು 6 ತಿಂಗಳು ತರ ಹೋಗ್ಬಿಡುತ್ತೆ. ಒಂದು ಕೇಸ್ಗೆ ಒಂದೇ ಒಂದು ಸ್ಯಾಂಪಲ್ ಇತ್ತು ಅಂತ ಕೇಳಿದ್ರೆ ಅದಕ್ಕೆ ಅಷ್ಟು ಟೈಮ್ ತಗೊಳಕ್ಕಾಗೋದಿಲ್ಲ.
okay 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 thank you so much Phanindra ಅವರೇ, TV5 ಜೊತೆಯಲ್ಲಿ ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ದೀರಿ. Thank you so much. ಅದೇ ರೀತಿಯಲ್ಲಿ Umesh sir, SK Umesh sir, ಸಾಕಷ್ಟು ವಿಷಯಗಳ ಬಗ್ಗೆ, ಆಯಾಮಗಳ ಬಗ್ಗೆ ಸಾಕಷ್ಟು ಮಾತಾಡಿದ್ದೀರಿ. Thank you so much Umesh sir, ತಾವು ಜಾಯ್ನ್ ಆಗಿ ಮಾತಾಡಿದ್ದೀರಿ. Sanket Enagi sir, Sanket Enagi sir, thank you so much, ನೀವು ಕೂಡ ಜಾಯ್ನ್ ಆಗಿ ಮಾತಾಡಿದ್ದೀರಿ.
Thank you, thank you.
Thank you so much. ಎಲ್ರಿಗೂ ಧನ್ಯವಾದಗಳು. ಇದರೊಂದಿಗೆ ಇಲ್ಲೇನೊಂದು ಅತಿ ಮುಖ್ಯ ವಿಷಯ ಬರುತ್ತೆ ಅಂತ ಹೇಳಿದ್ರೆ, ಮೊದಲು ಈ ಯಾವೆಲ್ಲ ಅನಾಥ ಶವಗಳು, ಗುರುತೇ ಸಿಗದಂಥ ಶವಗಳು, ನಾನು ಹೂತಿದ್ದೀನಿ, ನಂದು ಯಾರ್ದೋ ಒಂದು ನಿರ್ದೇಶನದ ಮೇರೆಗೆ ಇದನ್ನೆಲ್ಲ ಹೂತು ಹಾಕಿದ್ದೀನಿ, ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅಂತ ಹೇಳ್ತಾ ಇದ್ದಾರಲ್ಲ, ಇಂಥ ವಿಚಾರಗಳಲ್ಲಿ ಯಾವೆಲ್ಲ ವ್ಯಕ್ತಿಗಳನ್ನು, ಯಾವೆಲ್ಲ ಕುಟುಂಬಗಳು ಕಳೆದುಕೊಂಡಿದೆಯೋ, ಒಂದು ವೇಳೆ ಆ ಭಾಗದಲ್ಲಿ ದೌರ್ಜನ್ಯ ನಡೆದಿದ್ದರೆ, ಅತ್ಯಾಚಾರಗಳಾಗಿದ್ದರೆ, ಕೊಲೆಗಳಾಗಿದ್ದರೆ, ಅವೆಲ್ಲವಕ್ಕೂ ಕೂಡ ಒಂದು ಫುಲ್ ಸ್ಟಾಪ್ ಅನ್ನೋದು ಬೀಳಬೇಕು. ಕಾನೂನಿನ ಭಯ ಎಲ್ರಿಗೂ ಈಕ್ವಲ್ ಆಗಿರಬೇಕದು. ಎಲ್ಲರೂ ಕಾನೂನು ತಲೆ ಬಾಗಲೇಬೇಕು. ನಾವು ಯಾರೂ ಕಾನೂನಿಗಿಂತ ಮೇಲಿರಬಾರದು, ಇರಕೂಡದು. ಅದು ಸಮಾಜದ ಪತನವನ್ನು ಸೂಚಿಸ್ಬಿಡುತ್ತದು, ಒಂದು ವ್ಯವಸ್ಥೆಯ ಪತನ ಆಗಿಬಿಡುತ್ತೆ. ರೂಲ್ಸ್ ನನಗೆ ಇದು ಯಾವುದು ಅಪ್ಲೈ ಆಗಲ್ಲ, ನಾನು ಹೆಂಗೆ ಬೇಕಾದ್ರೂ ಕಾರ್ ಓಡಿಸ್ತೀನಿ, ರೆಡ್ ಇದ್ದರೆ ನಾನು ಕೇರ್ ಮಾಡಲ್ಲ, 120 ಕಿಲೋಮೀಟರ್ ಸ್ಪೀಡ್ ಇಟ್ಟಿದ್ದಾರಾ 180 ಕಿಲೋಮೀಟ್ರ್ ಹೋಗ್ತೀನಿ, ಮಾಡೋಕ್ಕೆ ಬರಲ್ಲ. ಅಪಘಾತಗಳಾಗ್ತವೆ, ಅಮಾಯಕರ ಸಾವುಗಳಾಗ್ಬಿಡ್ತವೆ. ಇದಾಗದೇ ಇರಲಿ, ಇದೊಂದು ಲಾಜಿಕಲ್ ಎಂಡ್ ಅಥವಾ ತಾರ್ಕಿಕ ಅಂತ್ಯ.